ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆಂಧ್ರದಲ್ಲಿ ಏನು ಮಾದಿಗ ಮಹಾಸಭಾ ಮತ್ತು ಆ, ಇದು ಮಾದಿಗ ದೊಂಡರ ಬಾಲ ಮಹಾಸಭಾ ಅಂತ ಎರಡು ಜಾತಿಗಳಲ್ಲಿ ಗಲಾಟೆಗಳಾಗಿ ಕೇಸ್ಗಳಾಗಿ ತುಂಬಾ ಅನಾಹುತ ಆಗಿದಂತ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎಲ್ಲಾ ಜಾತಿಗಳನ್ನ ಒಳಗೊಂಡಿದ್ದರಿಂದ ನಾವು ಬೇರೆ ಆಂಧ್ರ ತರ ಇಲ್ಲಿ ಆಗೋದ್ ಬೇಡ ಅಂತ ಹೇಳ್ಬಿಟ್ಟು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒಳ ಮೀಸಲಾತಿ ನಮ್ಗೆ ವರ್ಗೀಕರಣ ಬಗ್ಗೆ ಇದು ಒಂದು ಕಮಿಟಿ ಮಾಡಿ ಅಂತ ಹೇಳ್ಬಿಟ್ಟು ಆಗಿನ ಎಸ್ ಎಂ ಕೃಷ್ಣ ಸರ್ಕಾರಕ್ಕೆ ಆಹ್ವಾನ ಕೊಟ್ಟಂತ ಸಂದರ್ಭದಲ್ಲಿ ಅವಾಗ ಒಂದು ಕಮಿಟಿಯನ್ನು ಮಾಡ್ತಾರೆ. ಆ ಕಮಿಟಿ ಏನಾಗುತ್ತೆ ಅಂದ್ರೆ ಆವಾಗ ಅವರು ತದನಂತರನೇ ನಮ್ಮ ಯಡಿಯೂರಪ್ಪ ಅವ್ರು ಬರ್ತಾರೆ. ಯಡಿಯೂರಪ್ಪ ಅವ್ರು ಬಂದಂತ ಸಂದರ್ಭ ಸಂದರ್ಭದಲ್ಲಿ ಆಫೀಸು ಮತ್ತು ಹಣವನ್ನ ಒದಗಿಸ್ಕೊಡ್ತಾರೆ. ಆಗ ಸದಾಶಿವ ಆಯೋಗವನ್ನ ಒಂದು ರಚನೆ ಮಾಡಿ ಅವರಿಗೆ ಹಣ ಮತ್ತು ಆಫೀಸನ್ನು ಒದಗಿಸೋ ಸಂದರ್ಭದಲ್ಲಿ ಅವ್ರು ಒಂದು ವರದಿಯನ್ನ ತಯಾರು ಮಾಡಿ ಈ ನಮ್ಮ ಏನು ಹಿಂದೆ ನಮ್ಮ ಇವರು ಸದಾನಂದ ಗೌಡ್ರು ಸದಾನಂದ ಗೌಡ್ರು ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಅದನ್ನ ಮನ್ನಣೆ ಮಾಡ್ತಾರೆ. ಅವ್ರಿಗೆ ವರದಿಯನ್ನ ಸದಾಶಿವ ಒಪ್ಪಿಸ್ತಾರೆ. ಆದ್ರೆ ಅವರು ಕೊಟ್ಟಂತ ಸಂದರ್ಭದಲ್ಲಿ ಆಗ ಗಲಾಟೆಗಳಾಗ ಅದು ಸದ್ಯಕ್ಕೆ ಸ್ಟಾಪ್ ಆಗ್ತದೆ. ಆಮೇಲೆ ನಮ್ಮ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿ ಆದ್ಮೇಲೆ ಆ ಸದಾಶಿವ ಆಯೋಗವನ್ನ ಅವರು ಸದನದಲ್ಲಿ ಅಂಗೀಕರಿಸಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡ್ತಾರೆ. ಆದರೆ ಕೆಲವೊಂದು ಈ ವಿರೋಧಿಗಳು ಏನ್ ಮಾಡ್ತಾರೆ ಅಂದ್ರೆ ಅದನ್ನ ತಪ್ಪು, ಅದು ಸರಿ ಏನ್ ಮಾಡ್ತಾರೆ ಅಂದ್ರೆ ಅದನ್ನ ತಪ್ಪು, ಅದು ಸರಿ ಇಲ್ಲ, ಅವೈಜ್ಞಾನಿಕವಾಗಿದೆ ಅಂತ ಹೇಳ್ಬಿಟ್ಟು ಹೇಳ್ದಂತ ಸಂದರ್ಭದಲ್ಲಿ ಆವಾಗ ನಮ್ಮ ಕರ್ನಾಟಕದ ದಲಿತ ಸಂಘರ್ಷ ಸಮಿತಿ ಮತ್ತೆ ಬೇರೆ ಬೇರೆ ಸಂಘಟನೆಗಳು ಸೇರಿ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ವಾದವನ್ನ ಇದನ್ನ ಅಪೀಲ್ ಮಾಡ್ತಾರೆ. ಆವಾಗ ಅಲ್ಲಿ ಏನು ಐದು ಬೆಂಚಲ್ಲಿ ತದ್ವಿರುದ್ಧ ಒಂದು ಕಡೆ ಆ ಪರವಾಗಿ ಇನ್ನೊಂದು ಕಡೆ ಆಪೋಸಿಟ್ ಆಗಿದಂತ ಸಂದರ್ಭದಲ್ಲಿ ಅದು ಲೆಕ್ಕಕ್ಕಿಲ್ಲ ಅನ್ನೋ ಒಂದಾದಾಗ ಈಗ ಕೇಂದ್ರ ಸರ್ಕಾರ ಒಳಗೊಂಡು ಅಲ್ಲಿ ಒಂದು ಏಳು ಬೆಂಚ್ ಸೆವೆನ್ ಬೆಂಚ್ ಕೋರ್ಟ್ ಅಲ್ಲಿ ಒಂದು ಇದನ್ನ ಅಪೀಲ್ ಮಾಡ್ತಾರೆ. ಆವಾಗ ಸೆವೆನ್ ಬೆಂಚ್ ಈಗ ವಾದ ವಿವಾದಗಳನ್ನ ಆಲಿಸಿ ಇವತ್ತು ಒಂದು ಫೈನಲ್ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ. ಏನಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದು ಕೊಟ್ಟಂತ ಸಂವಿಧಾನದಲ್ಲಿ ಸಮಪಾಲು ಸಮಬಾಳು ಮತ್ತೆ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಕೊಡ್ಬೇಕನ್ನೋ ಒಂದು ಒಂದು ಕಾನೂನನ್ನ ಎತ್ತಿಡ್ದು ಇವತ್ತು ಸುಪ್ರೀಂ ಕೋರ್ಟ್. ಯಾವುದು ಎಸ್ ಸಿ ಎಸ್ ಟಿ ಅಲ್ಲಿ ತುಂಬಾ ಜನ ಆ ಏನು ಗೊತ್ತಿಲ್ಲದಂತವ್ರು ಕೆಲವೊಂದು ಜಾತಿ ಅದನ್ನ ಪಾಲನ್ನ ತಗೊಂಡು ಇವತ್ತು ಬೆಳೀತಾ ಇದ್ದಾರೆ. ಕೆಲವೊಂದು ಜಾತಿಗಳು ನಿಮ್ನ ಜಾತಿಗಳು ಈಗ ಎಲೆಮರೆ ಕಾಯಿಗಂತೆ ಅವರು ಈಕೆ ಬರೆದಂತ ಸಂದರ್ಭ ಇದೆ. ಅದಕ್ಕೆ ಅವ್ರಿಗೆ ನ್ಯಾಯ ಸಿಗ್ಬೇಕಂತ ಹೇಳ್ಬಿಟ್ಟು ಇವತ್ತು ಸುಪ್ರೀಂ ಕೋರ್ಟ್ ಇವತ್ತು ಆದೇಶ ಮಾಡಿದೆ. ಯಾವುದೇ ಒಂದು ಜಾತಿಯಲ್ಲಿ ಎಷ್ಟು ಜನ ಇದ್ದಾರೆ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ನೀಡಬೇಕು, ಅದು ನ್ಯಾಯಯುತವಾಗಿದೆ, ಸಂವಿಧಾನಬದ್ಧವಾಗಿದೆ ಅಂತ ಹೇಳ್ಬಿಟ್ಟು ಇವತ್ತು ಆ ಅವರು ಒಂದು ಒನ್ ಪಾಯಿಂಟ್ ಒನ್ ಆರ್ಟಿಕಲ್ ಅವರು ತಿದ್ದುಪಡಿ ತಂದು ಇವತ್ತು ಆದೇಶವನ್ನು ಮಾಡಿದ್ದಾರೆ. ಅದನ್ನ ಕರ್ನಾಟಕ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನಾವು ಅದನ್ನ ಸ್ವಾಗತ ಮಾಡೋ ಮುಖಾಂತರ ಇವತ್ತು ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ. ಮತ್ತೆ ಇದು ಏನು ಇವತ್ತು ಏನು ಈ ಮುಂದೆ ನಮ್ಮ ಹೋರಾಟ ಇವತ್ತು ರಾಜ್ಯ ಸರ್ಕಾರಗಳಿಗೆ ಏನು ಆದೇಶ ಮಾಡಿದೆ, ನೀವು ನೀವೇ ರಾಜ್ಯ ಸರ್ಕಾರಗಳು ಅದನ್ನ ತಗೊಳಕ್ ನಿಮ್ಗೆ ಅಧಿಕಾರ ಕೊಟ್ಟಿದ್ವಿ ಅಂತ ಹೇಳಿದ್ದಾರೆ. ಆದ್ರೆ ಈಗಾಗಲೇ ಪಂಜಾಬ್, ಹರಿಯಾಣ, ತೆಲಂಗಾಣ, ಆಂಧ್ರ ಪ್ರದೇಶ ಈಗ ಅಯ್ಯೋ ಅದನ್ನ ಜಾರಿ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಓನ್ಲಿ ಇದನ್ನ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡೋದು ಮಾತ್ರ ಗೊತ್ತಿದೆ. ಆದ್ರೆ ಈಗ ಸಿದ್ದರಾಮಯ್ಯನವರು ಈಗ ಏನಾದ್ರೂ ಮಾನವೀಯತೆ ಇದ್ರೆ ಇವತ್ತು ಮೂವತ್ತು ವರ್ಷ ಹೋರಾಟದಿಂದ ಲಾಠಿ ಚಾರ್ಜ್ ಏಟುಗಳಿಂದ ಕೇಸುಗಳು ಹಾಕೊಂಡು ಇವತ್ತು ನಾವು ಇದನ್ನ ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಸಮಾಜವಾದ ನಾಯಕರಂತ ಇವತ್ತು ಸಿದ್ದರಾಮಯ್ಯ ಇದ್ದಾರೆ. ಇದನ್ನ ಸುಪ್ರೀಂ ಕೋರ್ಟ್ ಆದೇಶವನ್ನ ತುರ್ತಾಗಿ ಆ ಕ್ಯಾಬಿನೆಟ್ ಅಲ್ಲಿ ಮಂಡಿಸಿ ಇದನ್ನ ಜಾರಿ ಮಾಡೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕಂತ ಈ ಮೂಲಕ ನಾನು ಅವರಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ.
ಓಕೆ.